ಹೇಳಿದ್ದೀರಾ
ಬಾಳೆ ಎಲೆ.
ಸರ್, ನಾವು ಓಕೆ ನೋಡೋಕ್ಕೆ.
ಅದೇ ತಮ್ನೇಲ್ಸ್ ಆಗತ್ತೀಗ.
I don't know, ma'am. I mean, see, I luckily ನಾನು whenever I come on a Saturday, ಆ ವಾರದಲ್ಲಿ ವಾರ ಗಲಾಟೆ ಆಗಿರಲಿ, ಏನೇ ಆಗಿರಲಿ, ಎವ್ರಿಥಿಂಗ್, ಬಟ್ ಆ ಕಂಟೆಸ್ಟೆಂಟ್ಸು ನಮಗೋಸ್ಕರ ಒಳ್ಳೆ ಚೆಂದಾಗಿ ಡ್ರೆಸ್ ಮಾಡ್ಕೊಂಡು ಕೂತಿರ್ತಾರೆ. So I actually my interest comes there to just kind of inspire them, and ಅವ್ರು ಅಷ್ಟು ಟೈಮ್ ಸ್ಪೆಂಡ್ ಮಾಡ್ತಾರೆ ನನಗೋಸ್ಕರ to look good, even the men. So I like to do something for them. So ಆ ಕಾಸ್ಟ್ಯೂಮ್ಸ್ ಅಂತ ಬಂದಾಗ we spend some time, ಏನು ಇವತ್ತಿಗೆ ಟ್ರೆಂಡ್ ಆಗುತ್ತೆ, ನಾವು ಏನು ಹೊಸ್ತು ಮಾಡ್ಬೋದು. ಆ್ಯಕ್ಚುಲಿ ಲಾಸ್ಟ್ ಸೀಸನ್ನು, ಅದ್ರ ಲಾಸ್ಟ್ ಸೀಸನೆಲ್ಲ ತೊಗೊಳಕ್ಕೆ ಹೋದಾಗ the very outfits ನಾನು ಏನು ಹಾಕ್ತಾ ಇದ್ದೆ, ಮೆಷರ್ಮೆಂಟ್ಸ್ ಎಲ್ಲ, it was not in the market. So I got it in somehow, and designers ಅವ್ರ ಪಾಪ, they put in a lot of effort to make me feel nice and good. And ಈ ಸತಿ ಏನೋ ಹಾಕಿದ್ದಾರೆ, they I quite excited. ಅವ್ರು ಹಾಕಿರೋ ಮೆಷರ್ಮೆಂಟ್ಸು ಅದೆಲ್ಲ they have done. And frankly speaking, we men have very minimal options. ನಿಮ್ಮ ಥರ ಅಲ್ಲ, ನಮ್ಮ ಹತ್ರ ಏನೂ ಇಲ್ಲ. ಜಿಪ್ ಅದೇ ಜಾಗದಲ್ಲಿ, ಬಟನ್ ಅದೇ ಜಾಗದಲ್ಲಿ, ಎಲ್ಲ ಅಲ್ಲಲ್ಲೇ ಇರ್ತಾವ, ಏನು ಬದಲಾಗಲ್ಲ ನಮ್ಮದು. ಸೊ ಅಂಥದ್ರಲ್ಲೂ ಒಂದು ಕಾಸ್ಟ್ಯೂಮಲ್ಲಿ ಒಂಚೂರು ಆಕರ್ಷಣೆ ಬರ್ತಾ ಇದೆ ಅಂದರೆ, I am just thankful to all my designers and probably everyone.
Hi sir. Sir ನಮಸ್ತೆ ಸರ್, ನನ್ನ ಹೆಸರು Monika.
Hi, ma'am.